ಪಪ್ಪಿದೆ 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 ಪ್ಯಾರುಲ್ಲ ಪ್ಯಾರುಲ್ಲ ಪ್ರೇಮವೇ ನೀಲ ಪ್ರೇಮವೇ ನೀಲ ಪ್ರೇಮವೇ ನೀಲ ಪ್ರೇಮವೇ ನೀಲ. ಚೇ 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 ಹೆಣ್ಣಾಗ ಯಾಕೆ ಹುಟ್ಟೇನ್ರಿ ಅನ್ನಕತ್ತೀನಿ ನೋಡ್ರಿ ನಾನಂತ್ರ. ಕರೇನ ರೀ, ಚಿತ್ತಿ ಮಳ್ಯಾಗ ಬೆದಿನಾಯಿಗೆ ಹೆಣ್ಣು ನಾಯಿ ಗಂಡು ನಾಯಿ ಗಂಟು ಬಿದ್ದಂಗ ಈ ಚಳಿಗಾಲದಾಗ ನನಗೆ ಎರಡು ನಾಯಿಗಳು ಗಂಟು ಬಿದ್ದವು. ಒಂದು ನೋಡಿದ್ರ ನೀರು ಬಿಡು ನರ್ಶ, ಇನ್ನೊಂದು ನೋಡಿದ್ರ ಆ ಮಾಸ್ತಾರ. ಇಬ್ರೊಳಗ ಒಬ್ರು ನಾ ಮದುವೆ ಆಗ್ಬೇಕಂದ್ರ ಬೆನ್ನಿಗೆ ಹೆಂಗ ಬೆಕ್ಕ ಕಣ್ಣಿಟ್ಟು ಕುಂತಿರ್ತಾವಲ್ಲ, ಅವ್ರಿಬ್ರು ನನ್ನ ಮೇಲೆ ಕಣ್ಣಿಟ್ಟು ಕುಂತಾರ. ನನ್ನ ಮದುವೆ ಆಗ್ಬೇಕಂದ್ರೆ ಯಾರಂತ ಮದುವೆ ಆಗ್ಬೇಕು ನೀವ ಹೇಳ್ರಿ. ಕರೆನ ರೀ ಅಪ್ಪ, ಇಬ್ಬರನ್ನ ಪ್ರೀತಿ ಮಾಡಬಾರ್ದು. ಇಬ್ಬರನ್ನ ಪ್ರೀತಿ ಮಾಡಿದ್ರೆ ಹೆಂಗಾಗತ್ತೆ ಗೊತ್ತು ಹೆಣ್ಣಿನ ಜೀವನ? ಡಬಲ್ ಡ್ರೈವರ್ ಕೈಯಾಗ ನೈಟ್ ಸಿಂಗಲ್ ಬಸ್ ಸಿಕ್ಕಂಗಾಗತ್ತ ನಮ್ಮ ಹಣೆ ಬಾರ. ಇರ್ಲಿ, ಏನಾರ ಯಾಕಾಗಲ್ದಕ್ಕ, ಒಟ್ಟು ಇಬ್ರೊಳಗ ಒಬ್ರು ನಾ ಮದುವೆ ಆಗ್ಬೇಕು. ಆದ್ರೆ ಯಾರನ್ನಾಗ್ಲಿ? ಓ ಬಂದ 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 ಸಿಡಿಗುಂಡು.
ನಾನ ನಾನದೀನಿ, ನಾನು ಮೈಸೂರು ಸಂಸ್ಥಾನ ಮಹಾರಾಜ ಇದ್ದಂಗ.
ಓ ಮಹಾಪ್ರಭು, ನೀವೇನಿಲ್ಲಿ? ಏನಿವ ಮೈಸೂರು ಸಂಸ್ಥಾನದ ಮಹಾರಾಜ? ಏ ನೀನವನು ಪೋತರಾಜ ಬಂದಿವ. ನಾವನೇ ದಿನ ಇಲ್ಲ ಮೈಸೂರು ಸಂಸ್ಥಾನದ ಮಹಾರಾಜ ಅಂತೇಳಿ. ಯಪ್ಪ, ನಿಂದು ನೋಡಿದ್ರೆ ನಂದು ಒಳಗ ಮುಚ್ಕೊಂತೈತಿ.
ಆ ಏನದ ಮುಚ್ಕೇನದ?
ಅದಾನು ಮಾರಿ ಮೇಲೆ ಸೀರೆ ಸೆರಗು.
ಸಿರಿ ಶರಗ?
ಆ ಮತ್ತೆ ನೀ ಏನ ತಿಳ್ಕೊಂಡಿದಿ ನೋಡ?
ನಾನೇನೋ ಬೇರೆ ಮುಚ್ಕೆ ಅಂತ ತಿಳ್ಕೊಂಡಿದ್ದೆ.
ಮದುವೆಗಿನ ಮುಖ ಅಂದ್ರೆ ಹೆಂಗಿರ್ಬೇಕು? ಬಾಡಿ ಬತ್ತಿ ಹೋದ ಹೂಸದಕರ ಅರಳಿ ನಿಂತಂಗಾಗಿರ್ಬೇಕು, ಹಂಗಿರ್ಬೇಕು ಮದುವೆ ಆಗೋನ ಮುಖ.
ಹೆಂಗಿರ್ಬೇಕು?
ಅಂತವ ಎಲ್ಲದಾನು ಏನು?
ಇಲ್ಲೇ ಅದಿನಲ್ಲ ನಿನ್ ಲವ್ ಮಾಡವ. ಲವ್ ಮಾಡಬೇಕ ಗೆಳತಿ ಜೀವನದ ಗೊಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಒಮ್ಮ್ಯಾರ. ಜೀವನ್ ಮೇ ಜಾನೆ ಜಾನ ಇಕ್ ಬಾರ್ ಓತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನ ಇಕ್ ಬಾರ್ ಓತಾ ಪ್ಯಾರ್. ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ? ಇಲ್ಲೇ ಅದಿನಲ್ಲ.
ನೀ ಯಾರು?
ನಾನು ನಿನ್ ಲವ್ ಮಾಡೋ ಹುಡುಗ,
ಅಯ್ಯಯ್ಯಯ್ಯಯ್ಯಯ್ಯ,
ಹೈದರಾಬಾದ್ ನಿಜಾಮ್ ನಿಜಾಮ್ ಇದ್ದಂಗ ಅದೀನಿ.
ಬಂದಿವ ಹೈದರಾಬಾದ್ ನಿಜಾಮ್ ಅಂತೀವ. ಹೈದರಾಬಾದ್ ನಿಜಾಮ್ ಅಲ್ಲಿ ಹೈದರಾಬಾದ್
ಏ ನೀನು ಅದನ್ನ ಮಾಡಬೇಡ, ಗುಮ್ಮ ಗುಮ್ಮಾರ್ ನಾವು.
ಹಂಗಲ್. ಹಾ, ಅವನ ನೀನು ಲೇ, ನಿನ್ನ ಮಾರಿ ನೋಡಿದ್ರ ಮುದುಕಿ ಸದಕರ ಒಲ್ಲೆ ಅನ್ನತ್ತ ಮದ್ವಿ ಮಾಡ್ಕೊಳಕ ನಿನ್ನಂತ ತಗೊಂಡ ನಾ ಏನ ಮಾಡಲಿ?
ಅಲ್ಲೇ ಸುಂದ್ರಿ, ಮತ್ತೆ ಯಾರನ್ನ ಮದುವೆ ಆಗ್ಬೇಕಂತ ಮಾಡಿ ನೀನು?
ಹಾ,
ಅವನು ಒಲ್ಲೆಂತಿದೆ, ನನ್ನೂ ಒಲ್ಲೆಂತಿದೆ. ನಿಂದೇನ ಬಂಗಾರದ ಐತೆ ಇಲ್ಲ ನಿಮ್ಮಪ್ಪ ಬೆಳ್ಳಿ ಗಿಳಿದೇನಾರ ಮಾಡಿಸಿ ಕಳ್ಸ್ಯಾನ?
ಏನ್ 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 ಏನು
ಅದ ನಿನ್ನ ದೇಹ, ಎಲ್ಲರದು ಹೆಂಗೈತಿ ಹಂಗೈತಿ. ಮತ್ತು ನಿಂದು ಬೇರೆ ಏನಾರ ಐತೇನು ಮತ್ತೆ?
ಏ ನೀವ ಹೇಳ್ರಿ, ಎಲ್ಲಾರ್ದು ಒಂದ ಥರ ಹೆಂಗಿರುತ್ತ? ಹೌದ್. ಹಾ ಈಗ ನೋಡ್ರಿ, ನೀವು ಉದಾಹರಣೆ ನಾನ ಕೊಡ್ತೀನಿ.
ವ್ಯತ್ಯಾಸ ಇರ್ತಾನ
ಇವ ಸ್ವಲ್ಪ ನೋಡಾಕ ಹಿಂಗದನ, ಇವಂದು ಸ್ವಲ್ಪ ದೊಡ್ಡದಿರ್ಬೋದು, ಹೌದಾ? ಮತ್ತ ಇವ ನೋಡಿದ್ರೆ ಹಿಂಗದನ, ಇದ್ರ ಹತ್ರ ಐತೋ ಇಲ್ಲೋ
ನೋಡ್ತೇನ, ಐತೆ ಇಲ್ಲ ಅಂತ.
ಹಂಗಲ್ಲೋ ಮರ, ಗುಣ ಹೇಳತ್ತೀನಿ ನಾನು. ಹ್ಞೂ, ಇವ್ರಿಬ್ಬರ ಹಂಗ ನಂದಿಲ್ಲಪ್ಪ, ನಂದು ಭಾಳ ದೊಡ್ಡದೈತಿ ಗುಣ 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 ದೊಡ್ಡದೈತಿ.
ನಿನ್ ನಿನ್ ನಿಂದು ಗುಣ ದ್ವಾಡ್ದಿರಲಕ್ಕ
ದೊಡ್ಡದ
ಇರಲ್ಲ
ಅಲ್ಲ, ಅವನು ಅಲ್ಲಂತಿ ನನ್ನ ಅಲ್ಲಂತಿ, ನಾ ಇಬ್ರು ನಿನ್ನ ಕಣ್ಣಾಗ ಗಂಡಸ್ರ ಕಣ್ಣಾಗ ಕಾಣ್ತೀವೋ ಏನ? ಏ ಪತ ಪತ ಕಣ್ಣಾಗ ಏನಾರ ಏತೋ
ಲೇ, ಇಬ್ರು ಗಂಡಸರು ನಂಗೆ ಕಾಣ್ತೀರಿ, ಆದ್ರೆ ಯಾರನ್ನಂತೂ ಮದುವೆ ಆಗ್ಲಿಲ್ಲ.
ನೋಡ್ ಸುಂದ್ರಿ, ನಾನಂತರೂ ನಿನ್ನ ತುಂಬ ತುಂಬ ತುಂಬಾನೇ ಪ್ರೀತಿ ಮಾಡಕತ್ತೀನಿ.
ಓ ಮೈ ಗಾಡ್.
ಮತ್ತು ನೀ ನನ್ನ ಪ್ರೀತಿ ಪರೀಕ್ಷೆ ಮಾಡ್ಬ ಮಾಡ್ಬೇಕಂದ್ರ ಬೆಂಕಿ ಅಲೆ ಕುಣ್ಯಾಗ ಇರ್ತಲ್ಲ, ಆ ಬೆಂಕಿ ಅಲೆ ಕುಣ್ಯಾಗ ಬರಿಗಾಲಿನ ಕುಣಿ ಅಂದ್ರೆ ಕುಣಿತೀನಿ.
ಹಾ ಹಾ
ಲೇ ನರಾರ್ಯವನೇ ನರ ಪಸ್ ನರಾರ್ಯ ಅಂತೀವ. ಲೇ ನಾನು ಈಕಿನ ಕಮ್ಮಿ ಪ್ರೀತಿ ಮಾಡ್ದನ್ಲೇ, ಈಕಿನ ಇಲ್ಲಿಟ್ಕಂದೀನಿ ಇಲ್ಲೇ ಹೃದಯದಾಗ, ಈಕಿ ಹೂ ಅನ್ಲೆ. ಹಾಂ ಹೌದದ ಅರ್ಥ ಹಂಗದ. ಈ ಹೃದಯ ಐತಲ್ಲ, ಹೃದಯ ಯಾವಾಗ ಈಕಿ heart my heart my heart my heart
ಹೃದಯ heart ಅದು ಅಂತಾರಲ್ಲ ಅದು. ಮತ್ ನಿಂದ ನಂದ ನೆನ್ನ.
ನಂದ ಆ ನೀನು ಹೂ ಅನ್ನು ಸುಂದ್ರಿ.
ಹ್ಮ್ ಹಾ
ಇಲ್ಲೇ ಬಿಲ್ಡಿಂಗ್ ಐತಲ್ಲ, ಇಲ್ಲಿ ಕಜ್ಜರ್ ಬಿಲ್ಡಿಂಗ್ ಐತಲ್ಲ, ಈ ಬಿಲ್ಡಿಂಗ್ ಮ್ಯಾಲಿಂದ ಆರು ಅಂದ್ರೆ ಆರ್ತ್ ನೋಡಿ ನೀನು ಸಲುವಾಗಿ.
ಲೇ ನೀ ಮೋ ನರ್ಶ, ನೀ ಬರೇ ಬಿಲ್ಡಿಂಗ್ ಮೇಲೆ ದಯಾಗಿರ್ತಿ ಮಗನ. ನಾನು ಮನಸ್ಸು ಮಾಡಿದ್ನಿ ಅಂದ್ರ ಈ ಕೇಳಿದ್ರೆ ಸಾಕು, ಓಡೋ ಬಸ್ ಇರ್ತಲ್ಲ, ಓಡೋ ಬಸ್ಸಿಗೆ ಅಡ್ಡ ಬೀಳಂದ್ರೆ ಬೀಳ್ತೀನಿ ಲೇ ನಿಮ್ಮ ನರ್ಶ.
ಯಾರ್ದಾರ ಮನಿ ಮುಚ್ಚೋರಿ ಇವ್ರು.
ಲೇ ನಾ ಏನು ಕಮ್ಮಿ ಪ್ರೀತಿ ಮಾಡ್ತಂತ ಈಕಿನ ಇಷ್ಟಾತನ ಹೇಳಿ ನಿಲ್ ಎಲ್ಲಿ ಇಟ್ಕೊಂಡಿನಿ ಈಕಿನಂತ. ಈಕಿ ಹೂ ಅನ್ಲೇ ಸುಡು ಸುಡು ಸುಡ ಎಣ್ಣಾಗ ಬಿದ್ದು ಸಾಯಿ ಅಂದ್ರೆ ಸಾಯ್ತ್ನಿ ಈಕಿ ಸಲುವಾಗಿ.
ಹ್ಞೂ ಹ್ಞೂ ಹಾ ಬಜಿ ಎದ್ದಂಗೆ ಎದ್ದು ಬಿಡ್ತಾನ ಮ್ಯಾಕ.
<laughs> ಲೇ ನರ್ಶ, ನೀನು ಬರೇ ಸುಡು ಸುಡು ಎಣ್ಣೆ ಬಿದ್ದು ಸಾಯ್ತಿ ಮಗನೇ. ಆ ಕೇಳಿದ್ರ ಒಂದು ಕೈ ಐತಲ್ಲ, ಒಂದು ಕೈ ಕಡ್ಕೊಡಂದ್ರೆ ಕಡ್ಕೊಡ್ತನ, ಒಂದು ಕಾಲ ಕಾಲ್ ಕಡ್ಕೊಡಂದ್ರೆ ಕಡ್ಕೊಡ್ತನ.
ಹಾ ಹೌದಾ?
ಒಟ್ಟು ಜೀವಂತ ಆಕಿ ಸಲುವಲ್ಲಿ ಅಂಗವಿಕಲ ಆಗಿರಂದ್ರೆ ಇರ್ತನಲೇ ಹಿಂಗ.
ಎಲ್ಲಾರ ಬಿದ್ದಿಗಿದ್ದಿಲ್ಲ ಅಪ್ಪ, ಮತ್ತೆ ಓದ್ಗಿದ್ದಿದ್ ಮ್ಯಾಕ ಈಕಿ ಸಲ ಬಿದ್ದು ಸಾಯ್ತಾನಂತ ಹೇಳ್ತಿ. ಲೇ ಈಕಿ ಸಲುವಾಗಿ ನಾನು ಸುಂದ್ರಿ ಈ ಸದ್ದ ಹೂ ಅನ್ನ ರುಂಡ ಕಡ್ದು ಇಲ್ಲಿ ಇಡ್ಲಿಲ್ಲ ಅಂದ್ರೆ ನಾನು ಕೇಳ ಅವಾಗ.
ಲೇ ಹಾ ಹೌದಾ ಹೌದಾ? ಯಪ್ಪ, ಹೆಣ್ಣಿನ ಬರ್ದಾಗ ಹುಟ್ಟಿದವ್ರ ಎಂದರ ಹೆಣ್ಣರ ಕಂಡಿರೇನಿಲ್ಲಲಿ. ಸುಮ್ಮ ನನ್ನ ಮದುವೆ ಆಗೋ ಸಂಬಂಧ ಒಬ್ರು ಒಬ್ರು ಬಿದ್ದು ಸಾಯಕ್ ಹೋಗ್ಬೇಡ್ರಿ. ಬರ್ಲಿ, ತಿಂಡಿದ್ರ ಕರೆ ಕರೆ ಬರ್ರಿ. ಇಬ್ರು ಬಂದು ಕುಸ್ತಿ ಹಿಡೀರಿ. ಆ ಕುಸ್ತಿ ಒಳಗ ಯಾರು ಗೆಲ್ತೀರಿ ಅವ್ರನ್ನ ನಾ ಮದುವೆ ಅಕ್ಕಿನಿ. ಬರ್ಲಿ ಬರ್ರಿ.
ನೋಡ್ಲೆ ನರ್ಶ, ಇದು ಭಾಳ ಸ್ವಲ್ಪ ನಮಗ ಬಿರ್ಸ್ ಕಂಡ ಕಾಣಕತ್ತೈತಿ. ಇದರ ಮಾತು ಕೇಳಿ ನಾವು ಇಷ್ಟು ಮಂದಿಯಾಗ ಹೊಡೆದಾಡಿ ಬಡ್ದಾಡಿ ಸಾಯೋದು ಬೇಡ. ಒಂದು ಕೆಲಸ ಮಾಡೋಣಲ್ಲಿ,
ಏನು ಮಾಡಾನಕಿನ್ನ?
ಈಕಿನ ಐತಲ್ಲ ಹಿಂಗ ಸೀದಾ ನಟ್ಟ
ನಿನಗ್ ತ್ರಾಸ ಬೇಡ, ನಡ್ಬರ್ಕ ಬರ್ತೀನಿ ತಡಿ.
ಈಕಿನ
ಹಾ ಬರ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ಈಕಿನ ಸೀದಾ ಐತಲ್ಲ ನಟ್ಟ ನಡು ಸೀ ಬಿಡೋಣ. ಅರ್ಧ ಭಾಗ ನೀ ತಗೊಂಡೋಗು, ಅರ್ಧ ಭಾಗ ನಾ ತಗೊಂಡು ಹೋಗ್ತಾನ. ಹೆಂಗೈತ್ಲೆ ಅದಕ್ಕೆ ನನ್ನ ಪ್ಲಾನ?
ಇದಕ್ಕೆ ನನಗೆ ಒಪ್ಪಿಗಿಲ್ಲ ಲೇ. ಈಕಿನ ಸೀಳಿದ್ರೆ ಎದಕ್ಕಾರ ಉಪಯೋಗ ಬರ್ತಾನೆ? ಈಕಿನ ಹಂಗ ಮಾಡೋದು ಬೇಡ, ಈಕಿನ ಇಲ್ಲಿ ಕಡಬೇಡಣ, ಈಕಿನ ಇಲ್ಲಿ ಕಡಬೇಡಣ. ಮ್ಯಾಲಿನ ಗುಡ್ಗಾಡ್ ನೀ ತಗೊಂಡು ಬುಡಕ್ ನೀರಾವರಿ ಪ್ರದೇಶ ನನಗಿರ್ಲಿಲ್ಲ ಹುಡುಗ ನನಗ.
ಲೇ ಮಗನ, ನಾವು ಹುಟ್ಟುತ್ತಲೇ ನೀರಾವರಿ ಮಾಡ್ದೇವಲೆ, ಗುಡ್ಗಾಡ ತಗೊಂಡ್ ನಾನೇನು ಮಾಡಲೆ? ಈ ಮಾತಿಗೆ ನಂದು ಒಪ್ಪಿಗಿಲ್ಲ ಬಿಳ್ಳೆ. ಅದಕ್ಕೆ
ಮತ್ತೇನು ಮಾಡೋಣಂತ ಈಕಿನ್ನ?
ಈಕಿನ ಹಂಗ ಮಾಡೋದು ಬೇಡ. ಸಣ್ಣಾಗಿ ಇಂಚ್ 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 ಇಂಚಾಗಿ ಕಡ್ದ ಅರ್ಧ ಪುಟ್ಟಿ ನೀ ತಗೊಂಡೋಗು, ಅರ್ಧ ಪುಟ್ಟಿ ನಾ ತಗೊಂಡೋಗ್ನ. ಇದು ಹೆಂಗೈತ್ ನನ್ನ ಐಡಿಯಾ?
ಲೇ ಲೇ ಈಕೇನ ಅವ ದಾವಲೆ ಕಡಿತಲ್ಲ ಚಿಕನ್ ಅಲ್ಲಿ ಆಕಿ ತಿನ್ನಾಕ ಎಟ್ ಕಡಿತೇನಂತ ಕಡಿತೇನ. ಈಕಿನ ಹಂಗ ಮಾಡೋದು ಬೇಡ. ಇಲ್ಲಿ ಎಲ್ಲಾರ ಅವನು ಸ್ವಾಮಿ ಅಜ್ಜದನ್ನಲ್ಲ ಗುಡ್ದ್ರ ಅಡಿಗೆ ಆತ ನಂದಾಗ ಐದು ಲೀಟ್ರ್ ಪೆಟ್ರೋಲ್ ತರ್ತನ ಹಾಕಿ ಸುಟ್ಟು ಬಿಡೋಣ.
ಹಾ
ಸೊಟ್ಟು ಬೂದಿ ಹಾಕಾಳ. ಇವತ್ತು ಅರ್ಧ ಬೂದಿ ನೀ ತಗೊಂಡೋಗ, ಅರ್ಧ ಬೂದಿ ನಾ ತಗೊಂಡೋಕಿನಿ.
ಲೇ ನೀ ಮನ, ಈಕಿ ಬೂದಿ ತಗೊಂಡೇನ ಆ ಅಣಿಗೆ ಚಿಬಕಂತ ಮಾಡಿ ಅಲ್ಲೇ. ಈಕಿನ ಸುಡಕ್ಕೇನ ಇಂದಿರಾ ಗಾಂಧಿ ಕಣ್ಣ ಕಾಣ್ತಾಳೆ ಅಲ್ಲೇ? ಇಂದಿರಾ ಗಾಂಧಿನ ಸುಟ್ಟು ಯಮುನಾ ನದಿಗೆ ಬಿಟ್ಟು ಬಂದ್ರಂತ. ಹಾಗಾದ್ರೆ ಈಕಿನ ಸುಟ್ಟು ಇಲ್ಲೇ ಚಾಕ್ರ ಬಿಟ್ಟು ಬರಲ್ಲೇ. ಈ ಮಾತಿಗೆ ಆಕಿ ಒಪ್ತಾಳೆ ಕೇಳ್ಯಾರ ನೋಡಲ್ಲೇ ನರ್ಶ.
ಸುಂದ್ರಿ ನಿನ್ನ ಸುಟ್ಟು ಚಾಕ್ರ ಬಿಟ್ರೆ ನನ್ನ ಹೊಲ್ದಕ್ಕ ಬರ್ತೀನಿ ಎಟ್ಟತ್ತಿದ್ರ ನಿನ್ನ ಸುಡನ ಹೆಂಗ?
ಒಂದ್ ಕೆಲಸ ಮಾಡ್ರಲಿ, ಸುಡಾಕ್ ಹೋಗ್ಬೇಡ್ರಿ, ಸುಮ್ಮ ಇಬ್ರು ಮನ್ಸಿಗೆ ಬಂದಂಗ ಹರ್ಕೊಂಡ ತಿಂದು ಬಿಡ್ರಿ.
ಹಾಂ ಹ್ಞೂ ಹ್ಞೂ
ಅಂದ್ರ ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅಂತೇಳಿ ಕುಂತ ಜನಕ್ಕೆ ಸಾಬೀತು ಮಾಡಾಕಂತೀರಿ. ಲೇಲೆ ನಾವು ಪಿಂಡ್ರಿಗಳ ಏನಾರ ಹೆಣ್ಣರ ಕಂಡಿರೇನಿಲ್ಲಿ? ಒಬ್ಬ ಕಡಿತೀನಿ ಅಂತೀರಿ, ಒಬ್ರು ಸುಡ್ತೀರಿ ಅಂತೀರಿ. ನಾವು ನಂಗೆ ಕೋಳಿ ಮರಿ ಮಾಡ್ರಿ ಅಲ್ಲೇ. ಲೇ ಹಿಂಗ ಮಾಡಿದ್ರ ನಾ ಯಾರನ್ನು ಮದುವೆ ಆಗ್ಲಿ? ಹ್ಞೂ ಅಲ್ವಿ ಅಲ್ವಿಲ್ಲ ಮಾಡ್ತಾನೆ ಮಾಡ್ತಾರಲ್ಲ ಅಲ್ವೇ.
ಹ್ಮ್
ನಾ ಹಿಂಗ ಮಾಡಿದ್ರೆ ಯಾರನ್ನು ಮದುವೆ ಆಗ್ಲಿ? ಒಂದು ಕೆಲಸ ಮಾಡ್ರಿ, ಇಬ್ಬರು ಕೂಡಿ ನಡ್ರಲಿ, ನಾ ಮೆಚ್ಚುವಂಥದ್ದೊಂದು ದೊಡ್ಡ ಸಾಹಸ ಕೆಲಸ ಮಾಡ್ರಿ.
ಏನ್ ಮಾಡ್ಬೇಕ? ಏನ್ ಮಾಡ್ಬೇಕು ಹೇಳ ಸುಂದ್ರಿ?
ಅದ ಗಂಡಸರು ಮಾಡುವಂತ ಸಾಹಸ ಕೆಲಸ ಮಾಡ್ರಿ.
ಅದು ಏನ್ ಮಾಡ್ಬೇಕು ಹೇಳ ಸುಂದ್ರಿ?
ಆ ಸಾಹಸಕ್ಕ ಏ ತಡಿಲೆ ತಡಿಲೆ ತಡಿಲೆ.
ಹೇಳ ಹೇಳ.
ಅವಾಗ ನಿಮ್ಮ ಸಾಹಸಕ್ಕ ಒಪ್ಪಿ ಇಬ್ಬರೊಳಗ ನಾ ಮದುವೆ ಹಾಕ್ತೀನಿ.
ಹಾಗಾದ್ರೆ ನಾನು ಏನ್ ಮಾಡ್ಬೇಕು ಹೇಳ ಸುಂದ್ರಿ? ಈಗ ಮನೆ ಮಚ್ಚಿದ ಹುಡುಗಿ ಶಿವರಾಜ್ ಕುಮಾರ್ ಹುಡುಗಿ ಸಂಬಂಧ ಕಾಡಿಗೆ ಹೋಗಿ ಹುಲಿ ಹಿಡ್ಕೊಂಡ್ ಬರ್ತಾನಲ್ಲ, ಹಂಗ ಹುಲಿ ಹಿಡ್ಕೊಂಡ್ ಬರ್ಲೋ ಇಲ್ಲ ಇಲ್ಲಿ ಎಲ್ಲಾರ ಬಿದ್ದ ಮನೆಗೆ ಹೋಗಿ ಹುಲಿ ಹಿಡ್ಕೊಂಡ್ ಬರ್ಲ?
ಹಾ ಹಾ ಇಲ್ಲ ಬಾ ಇಲ್ಲ ಬಾ ಇಲ್ಲಿ.
ಲೇ ಇವ ಹೋಗಿ ಇಲಿ ಹಿಡ್ಕೊಂಬರ್ತಾನಂತ ಇಲಿ. ಲೇ ತೊಂದ್ರೆ ನೀವು ಅನ್ನ ಆಂಜನೇಯ ಆಡ್ದಂಗಾರಿ.
ಹಾ ಹಾ
ಇಲ್ಲೇ ಗುಡ್ಡ ಐತಿ ನಮ್ಮ ಮೂರು ಸತಕ, ಆ ಗುಡ್ಡದಾಗ ಆಂಜನೇಯ ಹೆಂಗ ಸಂಜೀವನಿ ಕಡ್ಡಿ ತಂಬ ಅಂದ್ರೆ ತರ್ತನೆ.
ಹ್ಮ್
ನೀನು ಹೂ ಅನ್ನ ಸಮುದ್ರ ಮುಳುಗಿ ಮುತ್ತು ರತ್ನ ಅವಳ ತಂದಿನ ಕೊಳ್ಳಾಗ ಹಾಕ್ಬಿಡ್ತೀನಿ ಕೊಳ್ಳಾಗ.
ಇಲ್ಲ ಬಾ, ಹೆಗಲ್ ಮೇಲೆ ಬಾ ಜಿಗದು. ಮತ್ತೇನ್ರಲಿ ಅಲ್ಲ, ನೀವಿಬ್ರು ಏನು ಮಾಡಿದ್ರು ನಿಮ್ಮ ಕೈಲಿ ಆಗುದೇನೂ ಇಲ್ಲ, ನಿಮ್ಮ ಕೈಲಿ ನಿಗುದೇನೂ ಇಲ್ಲ.
ನಾ ಕೊಳ್ಳಾಗ ಹಾಕ್ತೀನಿ ಅಂದಲ್ಲ
ದೋಸ್ತ, ಮಾತಾಡಕ್ ಮಾತು ಕಲ್ತೀರಿ, ನಿಮ್ಮ ಮಾತಿಗೆ ಊರಾಗಿನ ಮಂದಿ ಮಳ್ಳಾಗಬಹುದು ದೋಸ್ತ. ಪಕ್ಕಾ ಬದಾಮಿ ಹುಡುಗಿದೀನಿ ನಾ, ಮಳ್ಳಾಗೋ ಮಾತ ಇಲ್ಲ. ಸರಿ ಸರಿ, ನಿಮ್ ಜೊತೆ ನಂದೇನು ಮಾತು? ನಾನು ತೋಟಕ್ಕೆ ಹೋಗ್ಬೇಕು, ತೋಟಕ್.
ತೋಟಕ್ಕೆ ಹೋಗಿ ಏನು ಮಾಡ್ತೀವಿ ಸುಂದ್ರಿ?
ಏನ ಮಾಡ್ತಾರಪ್ಪ ಸೋಂದ್ರಪ್ಪ? ತೋಟದಾಗ ನಮ್ಮಪ್ಪ ಮಡಿ ಮಾಡ್ಯಾನ, ಮಡಿಗೆ ನೀರ್ ನೀರ್ ಹಾಸ್ಬೇಕ್ ನಾ.
ಹಾ
ಸೊಂದ್ರೆ ನಾನು ಬರ್ಲಾ ನಿಮ್ಮ ತಾಟಕ್ಕ? ನೀ ಮುಂದೆ ಮುಂದೆ ಮಡಿ ಮಾಡಂತೆ ಅಂತ ನಾನು ಹೆಂಗಾರ ನೀರು ಬಿಡವ, ಹೆಂಗಾರ ನೀರು ಬೆಳತ ನಾನು ಹೆಂಗಂಗಂತ ಸಾಕಾಗತ್ತ ನಾನು ನೀರು ಬಿಡ್ತೀನಿ. ಬೇಕಾರೆ ನೋಡು ಪವರ್ ಹೆಂಗೈತೆ ನೀರಿನ ಪವರ್ ಅಂತ.
ಬ್ಯಾಡಲೇ ನರ್ಷ, ಬ್ಯಾಡ. ನೀ ಏನಾರ ನಮ್ಮ ತೋಟಕ್ಕೆ ಬರ್ಬೇಕು, ನೀ ನೀರ್ ಹಾಸ್ಬೇಕು. ನಮ್ಮಪ್ಪ ಯಾಕವ್ವ ಹೋಗುವಾಗ ನಿನ್ನ ಹೊಲ ಒಣದಿತ್ತು, ಈಗ ನೋಡಿದ್ರೆ ಹಸಿ ಹಸಿ ಆಗೈತಿ, ಯಾ ನನ್ನ ಮಗ ಬಂದು ನೀರು ಬಿಡ್ತಾನ ಅನ್ನಬೇಕು. ಅದಕ್ಕೆ ನಮ್ಮಪ್ಪ ನಮ್ಮಪ್ಪ ಬೈತನಪ್ಪ, ಬೇಡ, ನಾನು ಹೋಗಿ ಹೊಲ್ದಾಗ ನೋಡ್ಕೋತೀನಿ, ಬರ್ಲ್ಯಾ?
ನರ್ಸೆ ಬಿಟ್ಟನಂತ ಹೇಳು.
ಸುಂದ್ರಿ, ಹಾಗಾದ್ರ ನಾನು ಬರ್ಲ?
ನೀ ಬಂದೇನು ಮಾಡವ?
ನಿನ್ನ ಹೊಲ್ದಾಗ ಐತಲ್ಲ ಹೊಲ, ಗಮ್ಮಿಂಡ್ ಹೊಲ ಐತಿ, ಕರಿಕೆ ಇರ್ತಾನೆ ಇವ ಬಂದು ನಿನ್ನ ಹೊಲ್ದಲ್ಲಿ ಕರಿಕಿಲ್ಲ.
ಹಾ, ಹೊಲ ಹೊಲ ಐತಿ. ಹೌದೇನೋ? ಕರಿಕೆ ಹರಿಯವಣ, ಕರಿಕೆ ಹರಿಯಕ ಬರ್ತನ?
ಇಲ್ಲ,
ಅಲ್ಲ ಇವ ಬರೇ ಸಿಟ್ಟು ಬಂದ್ರೆ ಕರಿಕೆ ಹರಿಗಿಲ್ಲವ, ಕುಂತ್ಕೊಂಡ್ ಸಿಂಗ ಸಿಂಗ ಇರ್ತಾನೆ ಇವ ಇವ.
ಹಾ, ಹೌದೇನ್ಲೇ ಶೇಂಗಾ ಹರಿಯವಣ?
ನಾನು ಕಂಡ್ರೆ ನಿನಗೆ ಸಿಂಗಾರ ಹೆಂಗೆ ಕಾಣ್ತಾನ?
ಹ್ಮ್
ಇಲ್ಲ, ನಿಮ್ಮಿಬ್ಬರದು ತೊಗಲ ಇಂಚಿಂಚ್ ಇಂಚ್ ಇಂಚಾಗ ಕಡಿತೀನಿ. ಏ ನೀ ಮಾ ನರ್ಸ, ನೀನು ತೋಟಕ್ಕೆ ಹೋಗಿ ಮಗ ನಾ ಹುಲ್ಲರಿ ಹುಲ್ಲರಿಬೇಕು, ನಾನು ಹುಲ್ಲರಿಬೇಕು ಅಲ್ಲೇ. ನೋಡು ಸುಂದ್ರಿ, ನಾ ನೋಡು ಸುಂದ್ರಿ, ನನಗೇನಾರ ಕೈ ಕೊಟ್ಟ ಇವನ್ನ ಮದುವೆ ಆದಿ ಅಂದ್ರ ನಿನ್ನ ನರ ಐತಲ್ಲ, ನಿನ್ನ ನರನ ಕಟ್ ಮಾಡಿಲ್ಲ ಅಂದ್ರ ನನ್ನ ಹೆಸರು ನರ ಪ್ಲಸ್ ಹರಿ, ನರಹರಿನ ಅಂತ ಕರಿಬೇಡ.
ಇಲ್ಲೇ. ಹರಿ.
ನಾನೇನು ಕಮ್ಮಿ ಅದಿನ ನಿನ್ನ ಸಲುವಾಗಿ ಆಗಲಿಂದ ಹೊಡ್ಕನಕತ್ತೀನಿಲ್ಲ. ನೀನು ನಾಲ್ಕು ಎಕರೆ ಹೊಗಲಿಂದ ಬೇಕಾದ್ರೆ ಹೊಲ ಹಚ್ಚಂದ್ರ ಹಚ್ನಿ. ನಾನೇನು ಈ ಊರಿಗೆ ನೀರು ಕುಡಿಸಿದ ಮಗ ಇದೀನಿ ನಾನು. ನನ್ನೇನಾರ ಕೈ ಕೊಟ್ಟಿವ್ ನರಪಸ್ ನರ್ಯಾರೇನು ಏನಾರ ಲವ್ ಮಾಡಿದೆ, ನನ್ನ ಹೆಸರು ನೀರು ಬಿಡ ನರ್ಸೇನ ಅಲ್ಲ. ಕೊಳಕ್ ನೀರು ಕುಡಿಸ್ಲಿಲ್ಲ ಅಂದ್ರೆ ನನಗೆ ಕೇಳನ್ ಬೇಕಾದ್ರೆ ನೀನು ಕೊಳಕ್ ನೀರು ಒಡ್ರ ಬಣ್ಣ ನೀರು ಅದಾವಲ್ಲ ಅವನ ಕುಡಿಸ್ ನೋಡಿ ನಿನಗೆ.
ಇದು ನಿಮ್ಮ ತಪ್ಪಲ್ಲ, ನಿಮ್ಮಿಬ್ಬರನ್ನ ಲವ್ ಮಾಡಕತ್ತೀನಲ್ಲ ನಂದು ತಪ್ಪು. ನೋಡು, ಒಂದು ಕೆಲಸ ಮಾಡ್ರಿ, ಮುಂದ ನೀವೇನೋ ಮಾಡೋದು ಬೇಡ. ನಿನಗೊಂದು ಕೈ ಕೊಡ್ತೀನಿ, ನಿನಗೊಂದು ಕೈ ಕೊಡ್ತೀನಿ. ನಡ್ರಲೆ ನಮ್ಮ ಹೊಲಕ್ಕೆ ಹೋಗಿ ಕಟ್ ನೀರು ಬಸಿಯೋಂಗ ಯಾರು ಕೆಲಸ ಮಾಡ್ತೀರಿ ಅವ್ರನ್ನ ನಾ ಕೈ ಹಿಡಿತೀನಿ.
ಏ ಸುಂದ್ರಿ, ಕೈ ಹಿಡ್ಕೊಂಡ್ ಹೋದ್ರೆ ಏನಾಯ್ತು? ಕೈ ಹಿಡ್ಕೊಂಡ್ ಕುಣ್ಕಂತ ಹೋಗ ನಡ್ರಿ ಮೂವರ.
ಹಂಗಂದೆ
ಹೊಡಿ
ಎಬಸ.
ಹಂಗಾರ ಮಾತಾಡ್ತಲ್ಲ ಹೊಡೆ ತಂಡಾಗ ತಿಂಡಿ ಹೇಳುವಂಗ.
ಎಬ್ಸ.
ಹೆಣ್ಣು ತಳ ತಳ ಬಡಿತ ಬಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಫೇಲ. ಹೆಣ್ಣು ತಳ ತಳ ಬಡಿತ ಬಗಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಫೇಲ. ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಹೆಣ್ಣು ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ಇನ್ನು ನೋಡು ಹಾಕಿದಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ಇನ್ನು ನೋಡು ಹಾಕಿದಿ ಪಾಗಲ. ಒಂದು ತಳ ತಳ ಒಂದು ತಳ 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 ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನು ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ನಡ್ರಿ, ಹೊಲಕ್ಕೆ ಹೋಗೋಣ. ಹಾ, ನೀರ್ ನೀರ್ ಹಾಸ್ರಿ.
ಹೊಲಕ್ಕೆ ಹೋಗಿ ಏನು ಮಾಡ್ಬೇಕಂತ ಮಾಡಿದಿ? ನೀರು ಆರ್ಸಕ್ ಮತ್ತೆ ಆತ್ ಬರ್ತನದಂತಲ್ಲ.
ಎಬ್ರು ಕೂಡ ಬರ್ರಿ, ಯಾರಿಗೆ ನಿಗತ್ತ ಅವ್ರಿಗೆ ಹಾಸ್ರಿ.
ಏ ನಮಗೆ ನಾವು ಊಟಕ್ಲೆ ನೀರು ಕಟ್ಕೊಂತ ಬಂದ್ವಿ, ನಮ್ಗೆ ನೀಗ್ತದ.
ಅಯ್ಯ ನೀವು ಹಾಂ ನೀವು ಅಂತಡಿ
ನಂದು ಗದ್ದಿ, ನಮ್ಮ ಅಪ್ಪ ನಮ್ಮ ಅಜ್ಜನ ಗದ್ದಿ ಮಾಡಿದ್ದ, ಬರೀ ನೆಲ್ಲು ಬೆಳಿತೀನಿ ನೆಲ್ಲ.
ನೋಡಲೆ ನೆಲ ನೆಲ ಬ ನೀ ಏನು ಬೆಳಿತಿ? ಏ ಅವ ಕಬ್ಬು ಕಬ್ಬು.
ನಾನು ಕಬ್ಬು ಬೆಳಿತೀನಿ, ಗೊತ್ತಿಲ್ಲ.
ಹಾ
ಒಂದೊಂದು ಗಣಿಕೆ ಎಷ್ಟು ಶುದ್ಧ ಇರ್ತಾವ.
ಅಯ್ಯೋ
ಹಾ ಮತ್ತೆ ಅಂಥ ಕಬ್ಬು ಬೆಳಿತೀವಿ ನಾವು.
ಹಾ
ಇಲ್ಲಿ ಸಿಳ್ಕ್ಯಾವ ಅನ್ನ ಅನ್ನ ರೈತ ಮೆಚ್ಚಿದ ಜಗ ಮೆಚ್ಚಿದ ರೈತ.
ನೋಡ ರೈ, ನಂಗೆ ನೀನ ಬೇಕು ನನಗೆ ಬಾ.
ಬಾ.
ಹಾಂ ನಡಿ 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 ನಡಿ, ಯಾರು ಯಾಕ ಬೇಡ ನಡಿ.